ಕೇವಲ AKSSA ಸಂಘಟನೆ ಒಂದೇ ಹೋರಾಟದಾಗಿದೆ ಇಲ್ಲಿವರೆಗೆ. ಬಹಳಷ್ಟು ಏನಪ್ಪಾ ಅಂದ್ರೆ ನಮಗೆ ಕೂತ್ಕೊಂಡು ಓದೋದನ್ನು ಬಿಟ್ಟರೆ ಮತ್ತೆ ಏನೂ ಗೊತ್ತಿಲ್ಲ. ಯಾಕಂದ್ರೆ ಈಗ ಸರ್ಕಾರದಲ್ಲಿ ನಾವು ವಾಸ್ತವಿಕವಾಗಿ ಸರ್ಕಾರದಲ್ಲಿ ನೋಡಿದ್ರೆ ಎಲ್ಲ ಖಾಸಗೀಕರಣ ಆಗ್ತಿದೆ. ನಾವು ಸುಮ್ಮನೆ ದುಡ್ಡು ವೇಸ್ಟ್ ಮಾಡಿಕೊಂಡು ಲೈಬ್ರರಿ ಮಾಡಿಕೊಂಡು ಸಿಕ್ಕಾಪಟ್ಟಿ ಡಿಸ್ಟೆನ್ಸ್ನ ಬಂದು ಇಲ್ಲಿ ಓದೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಸೊ ಈಗಾಗಲೇ ನಮ್ಮ ಕಾಂತಕುಮಾರ್ ಸರ್ ಬಹಳಷ್ಟು ಲೈಬ್ರರಿಗಳಿಗೆ ಬಹಳಷ್ಟು ಕರ್ನಾಟಕದಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ನಾವು ಹೋರಾಟ ಇವತ್ತು ಅನಿವಾರ್ಯ ಆಗಿದೆ. ಯಾಕನ್ನೋದು ಏನಪ್ಪಾ ಅಂದ್ರೆ ಅದು ನಿಮ್ಗೆ ಬಹಳಷ್ಟು ಬಾರಿ ಹೇಳಿದಾರೆ ಅವರು. ಅದಕ್ಕೆ ನಾವು ಪದೇ ಪದೇ ಬಂದು ಲೈಬ್ರರಿ ಬಂದು ನಿಮ್ಗೆ ಕನ್ವಿನ್ಸ್ ಮಾಡಿ ಬರಿ ಬರಿ ಅನ್ನೋದಕ್ಕಿಂತ ನೀವೇ ಏನಪ್ಪಾ ಅಂದ್ರೆ ವೈಯಕ್ತಿಕವಾಗಿ ಇದನ್ನ ಅರ್ಥ ಮಾಡಿಕೊಂಡು, ಕನ್ಫರ್ಮ್ ಯಾವುದೂ ಆಗುದಿಲ್ಲ. ಯಾವುದೇ ಇಲಾಖೆಯಲ್ಲಿ ಹೋದ್ರೂ ಯಾವುದೂ ಫೈನಾನ್ಷಿಯಲ್ ಅಪ್ರೂವಲ್ ಆಗಿಲ್ಲ. ಸೊ ಇದನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಸೊ ದಯಮಾಡಿ ಏನು 11 ತಾರೀಕು ಸರ್ ಕರೆ ಕೊಟ್ಟಿದ್ದಾರೆ, ಎಲ್ಲರೂ ವೈಯಕ್ತಿಕವಾಗಿ ಅವನು ಹೋಗ್ತಾ ಇಲ್ಲ, ಇವನು ಹೋಗ್ತಾ ಇಲ್ಲ, ನಾನು ಯಾಕೆ ನಾನು ಒಬ್ನು ಹೋದ್ರೆ ಏನ ಆಗುದತ್ತೆ ಅಂತ ಹಿಂಗೆ ಯಾರು ಭಾವನೆಯಿಂದ ಇಟ್ಕೋಬೇಡಿ. ನೀವೇನು ಒಂದ್ ದಿವಸ ಏನು ನಾವೇನು ಭಾಳ ದಿವಸ 2, 3, 4 ದಿವಸ ಬಾ ಅಂತ ಹೇಳ್ತಾ ಇಲ್ಲ. ಒಂದೇ ಒಂದ್ ದಿನ ಏನಪ್ಪಾ ಅಂದ್ರೆ ನಿಮ್ಮ ಜೊತೆಗೆ ಒಂದು ನಾಲ್ಕೈದು ಜನ ಕರ್ಕೊಂಡು ಬನ್ನಿ. ಅಂದಾಗ ಮಾತ್ರ ಇದು ಏನಾಗುತ್ತೆ, ಯಶಸ್ವಿ ಆಗುತ್ತೆ. ಈ ಮೂಲಕ ನಾನು ಕರೆ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.